ಹಲೋ ಫ್ರೆಂಡ್ಸ್, ಈ ಹಿಂದೆ ನನ್ನ ಚಾನಲ್ನಲ್ಲಿ Gerbera ಗಿಡದ ಬಗ್ಗೆ, ಕೇರ್ ಬಗ್ಗೆ ತುಂಬ ವಿಷಯಗಳನ್ನ ಹೇಳಿದ್ದೀನಿ. ಎಷ್ಟೇ ಕೇರ್ ಮಾಡಿದರೂ ಕೂಡ ಒಂದೊಂದು ಸಲ ಒಂದು ಅಥವಾ ಎರಡು ಗಿಡಗಳು ಫಂಗಸ್ಸಿಂದಾಗಿ ಸತ್ತೋಗ್ತಾಯಿತ್ತು. ಆದರೆ ಈ ಸಲ ನಾನು Gerbera ಗಿಡಗಳು ಒಂದು ಗಿಡ ಹಾಳಾಗದೇ ಇರೋ ರೀತಿ ನೋಡ್ಕೊಂಡಿದ್ದೀನಿ. ಅದಕ್ಕೆ ನಾನು ಏನು ಮಾಡಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಮೊದಲು ನಾನು Gerbera ಗಿಡಗಳನ್ನ ಬೆಳಿಬೇಕಾದ್ರೆ ಹತ್ತರಿಂದ ಹನ್ನೆರಡು ಇಂಚಿನ ಸೈಜಿನ ಪಾಟ್ಗಳಲ್ಲಿ ಬೆಳೀತಾ ಇದ್ದೆ. ನನ್ನ ಹಳೆ Gerbera ವಿಡಿಯೋಗಳನ್ನ ನೋಡಿದರೆ ನಿಮಗೆ ನೆನಪಿರ್ಬೋದು. ಅದರಲ್ಲಿ ಏನಾಗ್ತಾಯಿತ್ತು, ಒಂದೋ ಎರಡೋ ಗಿಡ ಮಳೆಗಾಲದಲ್ಲಿ ಅಥವಾ ನೀರು ಜಾಸ್ತಿ ಆದಾಗ ಸತ್ತೋಗ್ತಾಯಿತ್ತು. ಅದು ಯಾಕೆ ಸತ್ತೋಗ್ತಾಯಿತ್ತು ಅಂತ ಅಂದರೆ, ಈ Gerbera ಗಿಡದಲ್ಲಿ ಈ ರೀತಿ ಮಧ್ಯದಲ್ಲಿ ಕ್ರೌನ್ ಅಂತ ಇರುತ್ತೆ. ಇದಕ್ಕೆ ನೀರು ಜಾಸ್ತಿ ಬಿದ್ದಾಗ ಅದರಲ್ಲಿ ಫಂಗಸ್ ಆಗ್ತಾಯಿತ್ತು. ಹಾಗಾಗಿ ಒಂದೋ ಎರಡು ಗಿಡ ಸತ್ತೋಗ್ತಾಯಿತ್ತು. ಈ ಕ್ರೌನಲ್ಲಿ ಫಂಗಸ್ ಹೇಗಾಗ್ತಾಯಿತ್ತು ಅಂತಂದರೆ, ನಿಮಗೆ Gerbera ಗಿಡ ಬೆಳೆದವ್ರಿಗೆ ಗೊತ್ತಿರ್ಬೋದು, ಇದ್ರ ಎಲೆಗಳು ಮಣ್ಣಿಗೆ ಟಚ್ ಆಗಬಾರ್ದು. ನಾವು ದೊಡ್ಡ ಪಾಟ್ಗಳನ್ನ ತಗೊಂಡಾಗ ಅದು ಕ್ರೌನ್ ಪಕ್ಕ ಇರೋವಂಥ ಎಲೆಗಳು ಟಚ್ ಆಗೇ ಆಗುತ್ತೆ. ಯಾವಾಗಲೂ ಈ ರೀತಿ ಮಣ್ಣಿಗೆ ಟಚ್ ಆದಾಗ ನಾವು ನೀರು ಹಾಕಿದಾಗ ಆ ಎಲೆಗಳು ಕೊಳಿತಾ ಬರುತ್ತೆ. ಕ್ರೌನ್ ಪಕ್ಕದಲ್ಲಿರೋ ಎಲೆಗಳು ಕೊಳೆತಾಗ ಅದು ಆಟೋಮೆಟಿಕ್ಕಾಗಿ ಕ್ರೌನಿಗೂ ಕೂಡ ಅದು ಸ್ಪ್ರೆಡ್ ಆಗುತ್ತೆ. ಹೀಗಾಗಿ Gerbera ಗಿಡಗಳು ಕೊಳಿತಾ ಬರುತ್ತೆ. ಈ ರೀತಿ ದೊಡ್ಡ ಸೈಜಿನ ಪಾಟಲ್ಲಿ ಹಾಕಿರೋರು, ಹತ್ತರಿಂದ ಹನ್ನೆರಡು ಇಂಚಿನ ಪಾಟ್ ಸೈಜಲ್ಲಿ ಹಾಕಿರೋರು, ಕ್ರೌನ್ ಪಕ್ಕದಲ್ಲಿ ಯಾವ ಎಲೆಗಳು ಮಣ್ಣಿಗೆ ಟಚ್ ಆಗ್ತಾ ಇರುತ್ತೆ ಆ ಎಲೆಗಳನ್ನ ಹಾಗೆ ಬಿಡಬಾರ್ದು, ಕಟ್ ಮಾಡಿಬಿಟ್ಟು ತೆಗಿಬೇಕು. ನಾನು ಈ Gerbera ಗಿಡಗಳನ್ನ ದೊಡ್ಡ ಪಾಟಲ್ಲಿ ಹಾಕೊಂಡಾಗ ನನಗೆ ಯಾವಾಗಲೂ ಇದೇ ಪ್ರಾಬ್ಲಮ್ ಆಗ್ತಾಯಿತ್ತು. ಯಾವಾಗಲೂ ಚೆಕ್ ಮಾಡ್ತಾ ಇರಬೇಕಾಗಿತ್ತು, ಯಾವ ಎಲೆಗಳು ಮಣ್ಣಿಗೆ ಟಚ್ ಆಗ್ತಾ ಇದೆ ನೋಡಿಕೊಂಡು ಕಟ್ ಮಾಡ್ತಾ ಇರಬೇಕಾಗಿತ್ತು. ಹಾಗೆ ಯಾವಾಗಲೂ ನಾನು ಕ್ರೌನಿಗೆ ಏನಾದರೂ ಫಂಗಸ್ ಆಗಿದೆಯಾ ಅಂತ ಚೆಕ್ ಮಾಡ್ತಾ ಇದ್ದೆ. ಈ ಸಲ ರೀಪಾಟಿಂಗ್ ಮಾಡಬೇಕಾದ್ರೆ ಈ ಪ್ರಾಬ್ಲಮ್ಮೇ ಬೇಡ ಅಂದ್ಕೊಂಡು Gerbera ಗಿಡಗಳನ್ನ ಏಳರಿಂದ ಎಂಟು ಇಂಚಿರೋ ಅಂಥ ಪಾಟ್ ಸೈಜಲ್ಲಿ ಬೆಳೆಯೋಕ್ಕೆ ಶುರು ಮಾಡಿದೆ. ಈ ದೊಡ್ಡ ಪಾಟಿಂದ ತೆಗೆದು ತಕ್ಷಣ ಎಂಟು ಇಂಚಿನ ಪಾಟಿಗೆ ಹಾಕಲಿಲ್ಲ ನಾನು. ಫಸ್ಟು ಐದರಿಂದ ಆರು ಇಂಚಿರೋ ಅಂಥ ಪಾಟ್ಗಳು ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ಪಾಟ್ಗಳಿಗೆ ನಾನು ಹಾಕಿಟ್ಕೊಂಡಿದ್ದೆ. ಪ್ಲ್ಯಾಂಟ್ಗಳನ್ನ ಫಸ್ಟ್ ನಾನು ಸೇವ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗಿತ್ತು. ಇದರಲ್ಲಿ ಚೆನ್ನಾಗಿ ಬೆಳೆದ ಮೇಲೆ ಆಮೇಲೆ ದೊಡ್ಡ ಪಾಟಿಗೆ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡು ಫಸ್ಟು ಒಂದು ಮೂರಿಂದ ನಾಲ್ಕು ತಿಂಗಳು ಈ ಸಣ್ಣ ಪಾಟ್ಗಳಲ್ಲೇ ಇತ್ತು. ಇದರಲ್ಲಿ ಚೆನ್ನಾಗಿ ಬೆಳೆದು ಸಕ್ಸಸ್ ಆದಮೇಲೆ ಇವಾಗ ನಾನು ಎಂಟು ಇಂಚಿನ ಪಾಟಿಗೆ ಚೇಂಜ್ ಮಾಡ್ತಾಯಿದ್ದೀನಿ. ಚಿಕ್ಕ ಪಾಟಲ್ಲಿ ಬೆಳೆದ ಮೇಲೆ ಒಂದು ಗಿಡಗಳು ಹಾಳಾಗಲಿಲ್ಲ. ಆವಾಗ ನನಗೆ ಗೊತ್ತಾಗಿದ್ದೇನು ಅಂತಂದರೆ, ಇದರಲ್ಲಿ ಎಲೆಗಳು ನೋಡಿ ಪಾಟಿಂದ ಹೊರಗಡೆಗೆ ಬರುತ್ತೆ, ಒಂದು ಎಲೆಗಳು ಕೂಡ ಮಣ್ಣಿಗೆ ಟಚ್ ಆಗಲ್ಲ. ಇದರಿಂದ ಗಿಡಕ್ಕೆ ಫಂಗಸ್ ಕೂಡ ಆಗಲ್ಲ, ಆವಾಗ ಗಿಡ ಕೂಡ ಹಾಳಾಗಲ್ಲ. ಈ ರೀತಿ ಮಾಡಿ ನನ್ನ Gerbera ಗಿಡಗಳನ್ನ ನಾನು ಸೇವ್ ಮಾಡಿಕೊಂಡೆ. ನಾನು ರೀಪಾಟಿಂಗ್ ಮಾಡಬೇಕಾದ್ರೆ ನೋಡಿ, ಈ ಕ್ರೌನ್ ಇದೆಯಲ್ಲ, ಇದು ತುಂಬ ಆಳಕ್ಕೆ ನೆಡಲ್ಲ, ಮಣ್ಣು ಒಳಗೆ ಹೋಗಲ್ಲ, ಇದು ಮಣ್ಣಿಂದ ಒಂದು ಸ್ವಲ್ಪ ಮೇಲ್ಗಡೆ ಇರೋ ಥರನೇ ನೆಡ್ತೀನಿ. ರೀಪಾಟಿಂಗ್ ಮಾಡಬೇಕಾದ್ರೆ ಪಾಟ್ ಮಿಕ್ಸಲ್ಲಿ ನೀಮ್ ಪೌಡರ್ ಅಥವಾ ಫಂಗಿಸೈಡ್ ಇವೆರಡನ್ನ ಇಂಥ ಗಿಡಗಳಿಗೆ ಮಿಕ್ಸ್ ಮಾಡ್ಕೊಳ್ಳೇಬೇಕಾಗತ್ತೆ. ನಾವೆಷ್ಟೇ ಕೇರ್ ಮಾಡಿದರೂ ಒಂದೊಂದು ಸಲ ಫಂಗಸ್ ಬಂದೇ ಬರುತ್ತೆ, ಹಾಗಾಗಿ ಅದು ಅವಾಯ್ಡ್ ಆಗುತ್ತೆ.
Gerbera ಗಿಡಗಳನ್ನ ಈ ರೀತಿ ನೆಡೋದ್ರಿಂದ ಮಾತ್ರ ನಾವು ಈ ಗಿಡಗಳನ್ನ ಸೇವ್ ಮಾಡ್ಕೋಬೋದು. ನೀರು ಹಾಕಬೇಕಾದ್ರೂ ಅಷ್ಟೇ ಈ ಎಲೆಗಳ ಮೇಲೆ ಬೀಳೋ ರೀತಿ ನೀರು ಹಾಕಬಾರ್ದು. ಎಲೆಗಳನ್ನ ಸ್ವಲ್ಪ ಕೈಯಿಂದ ಸರಿಸ್ಬಿಟ್ಟು ಆಮೇಲೆ ನೀರು ಹಾಕಬೇಕು. ಇವಾಗ ನರ್ಸರಿಗಳಲ್ಲಿ ಹೆಚ್ಚಾಗಿ ಜರ್ಬರದಲ್ಲಿ ಹೈಬ್ರಿಡ್ ವೆರೈಟಿನೇ ಜಾಸ್ತಿ ಸಿಗೋದು. ಹೈಬ್ರಿಡ್ ವೆರೈಟಿ ಗಿಡಗಳು ಯಾವುದೇ ಗಿಡದಲ್ಲಾಗಲಿ ಸ್ವಲ್ಪ ಸೆನ್ಸಿಟಿವ್ ಆಗಿರುತ್ತೆ. ದೇಸಿ ವೆರೈಟಿ ಅಂತ ಹೇಳ್ತಾರಲ್ಲ, ಹಳೆ ವೆರೈಟಿ Gerbera ಗಿಡಗಳು, ಆ ಗಿಡಗಳು ಇಷ್ಟೊಂದು ಸೆನ್ಸಿಟಿವ್ ಆಗಿರಲ್ಲ. ಓಲ್ಡ್ ವೆರೈಟಿ ಜರ್ಬರದಲ್ಲಿ ಹೂವಿನ ಸೈಜು ಇಷ್ಟು ಅಗಲ ಇರ್ತಿರ್ಲಿಲ್ಲ, ಚಿಕ್ಕ ಸೈಜ್ ಇರ್ತಾ ಇತ್ತು, ಕಲರ್ ಕೂಡ ಒಂದೇ ಇರ್ತಾ ಇತ್ತು. ಇವಾಗ ಸಿಗ್ತಾ ಇರೋ Gerbera ಗಿಡಗಳಲ್ಲಿ ಪೆಟಲ್ಸ್ ಕಲರ್ ಕೂಡ ಎರಡು ಮೂರು ಕಲರ್ ಇರುತ್ತೆ, ದೊಡ್ಡ ಪೆಟಲ್ಸ್ ಇರುತ್ತೆ. ಹಳೆ ವೆರೈಟಿ Gerbera ಗಿಡದಲ್ಲಿ ನಾವು ಸೀಡ್ಸ್ನ ಕಲೆಕ್ಟ್ ಮಾಡಿಬಿಟ್ಟು ಕೂಡ ಅದರಲ್ಲಿ ಕೂಡ ಬೆಳೀತಾ ಇದ್ವಿ. ಹೂವು ಡ್ರೈ ಆದಮೇಲೆ ಆ ಡ್ರೈ ಆಗಿರೋ ಹೂವನ್ನ ತೆಗೆದ್ಬಿಟ್ಟು ಮಣ್ಣಲ್ಲಿ ಹಾಕಿದರೆ ಅದರಿಂದನೂ ಗಿಡ ಬರ್ತಾ ಇತ್ತು. ಅದರೊಳಗೆ ಸೀಡ್ಸ್ ಇತ್ತಲ್ಲ, ಹಾಗಾಗಿ ಗಿಡ ಬೆಳೀತಾ ಇತ್ತು. ಆದರೆ ಹೈಬ್ರಿಡ್ ಜರ್ಬರದಲ್ಲಿ ನಾವು ಸೀಡ್ಸಿಂದ ಈ ಗಿಡನ ಬೆಳೆಯೋಕ್ಕಾಗಲ್ಲ. ಇದನ್ನು ನಾನು ತುಂಬ ಸಲ ಟ್ರೈ ಮಾಡಿ ನೋಡಿದ್ದೀನಿ. ನೀವು ಯಾರಾದರೂ ಟ್ರೈ ಮಾಡಿರ್ಬೋದು ಅನ್ಸುತ್ತೆ. ಹಾಗೇನಾದರೂ ಟ್ರೈ ಮಾಡಿದರೆ ನನ್ಗೆ ಕಮೆಂಟ್ ಮಾಡಿ ತಿಳಿಸಿ. Gerbera ಗಿಡಗಳು ವರ್ಷ ಇಡೀ ಹೂ ಬಿಡೋದ್ರಿಂದ ಪ್ರತಿ ತಿಂಗಳು ಇದಕ್ಕೆ ಯಾವುದಾದ್ರೂ ಒಂದು ಫರ್ಟಿಲೈಸರ್ನ ಹಾಕ್ತಾ ಇರಬೇಕು. ನಾನು ಕಿಚನ್ ವೇಸ್ಟಿಂದ ಏನು ಸಿಗುತ್ತೆ ಅದನ್ನು ಹಾಕ್ತಾನೆ ಇರ್ತೀನಿ. ಅದ್ರ ಜೊತೆಗೆ ನಾನು ಲಿಕ್ವಿಡ್ ಫರ್ಟಿಲೈಸರ್ಗಳನ್ನು ಕೊಡ್ತಾ ಇರ್ತೀನಿ. ಇದರಲ್ಲಿ ನಾನು ಸೀವಿಡ್ ಫರ್ಟಿಲೈಸರ್ನ ಹಾಕ್ತಾ ಇದ್ದೀನಿ. ಪ್ರತಿ ತಿಂಗಳು ಒಂದೊಂದು ಫರ್ಟಿಲೈಸರ್ನ ಹಾಕ್ತೀನಿ. ನೀವು ಯಾವ್ದು ಬೇಕಾದರೂ ಹಾಕ್ಬೋದು, ಅಥವಾ ಪ್ರತಿ ತಿಂಗಳು ಒಂದೇ ರೀತಿ ಫರ್ಟಿಲೈಸರ್ ಕೂಡ ಹಾಕ್ಬೋದು. ನೀವು ವರ್ಮಿ ಕಾಂಪೋಸ್ಟ್ ಹಾಕೋದಾದರೆ ಪ್ರತಿ ತಿಂಗಳು ವರ್ಮಿ ಕಾಂಪೋಸ್ಟ್ನ ಕೊಡಬಹುದು. ಕೆಮಿಕಲ್ ಫರ್ಟಿಲೈಸರ್ನ ಹಾಕೋರು ಎನ್ ಪಿ ಕೆ ಅಥವಾ ಡಿ ಎ ಪಿನ ಒಂದು ಲೀಟ್ರ್ ನೀರಲ್ಲಿ ಒಂದು ಸ್ಪೂನಷ್ಟು ಹಾಕಿಬಿಟ್ಟು ಚೆನ್ನಾಗಿ ಕರಗಿಸ್ಬಿಟ್ಟು ಹಾಕ್ಬೋದು. ಇದನ್ನು ಕೂಡ ಪ್ರತಿ ತಿಂಗಳು ಕೂಡ ಹಾಕ್ಬೋದು. ಈ Gerbera ಗಿಡದಲ್ಲಿ ಸ್ಟೆಮ್ ಇರಲ್ಲ, ಪ್ರತಿಯೊಂದು ಎಲೆಗಳು ಹೊರಡೋದು ಈ ಕ್ರೌನಿಂದಾನೆ, ಫ್ಲವರ್ ಬಡ್ ಹೊರಡೋದು ಕೂಡ ಕ್ರೌನಿಂದಾನೆ. ಇದರಲ್ಲಿ ನೀವು ನೋಡ್ಬೋದು, ಈ ಚಿಕ್ಕ ಫ್ಲವರ್ ಬಡ್ ಕಾಣಿಸ್ತಾ ಇದೆಯಲ್ಲ, ಇದು ಕ್ರೌನಿಂದಾನೇ ಡೈರೆಕ್ಟಾಗಿ ಹೊರಟಿರೋದು. ಈ Gerbera ಗಿಡದಲ್ಲಿ ಫ್ಲವರ್ ಬಡ್ ಆಗಲಿ ಎಲೆಗಳಾಗಲಿ ಕ್ರೌನಿಂದಾನೇ ಹೊರಡೋದು. ಹಾಗಾಗಿ ಇದು ನೀರಿನ ವಿಷಯದಲ್ಲಿ ಸ್ವಲ್ಪ ಇದು ಸೆನ್ಸಿಟಿವ್ ಆಗಿರುತ್ತೆ. ಮಣ್ಣಲ್ಲಿ ಮಾಯಿಶ್ಚರ್ ಜಾಸ್ತಿ ಆದ ತಕ್ಷಣ ಕ್ರೌನ್ಗೆನೆ ಎಫೆಕ್ಟ್ ಆಗಿರೋದ್ರಿಂದ ಈ ಗಿಡಕ್ಕೆ ತುಂಬ ಬೇಗ ಫಂಗಸ್ ಆಗುತ್ತೆ. ನೀರು ಹಾಕಬೇಕಾದ್ರೂ ಅಷ್ಟೇ ಹೂವಿದ್ದಾಗ ಹೂವಿನ ಮೇಲೆ ಬೀಳ್ದಂಗೆ ನೀರು ಹಾಕಬೇಕು. ಈ ಹೂ ನೋಡ್ಬೋದು, ಈ ಹೂವಿಗೆ ನೀರು ಬಿದ್ದು ಇದು ಈ ರೀತಿಯಾಗಿರೋದು. ಅದ್ರ ಪಕ್ಕದಲ್ಲಿರೋ ಹೂವೆಲ್ಲ ಚೆನ್ನಾಗಿದೆ, ಈ ಹೂ ಮಾತ್ರ ಹಾಳಾಗಿದೆ. ನೀರು ಹಾಕಬೇಕಾದ್ರೆ ಈ ಹೂವಿಗೆ ನೀರು ಬೀಳಲೇಬಾರ್ದು. ಒಂದ್ಸಲ ಹೂ ಬಿಟ್ಟ ಮೇಲೆ ಇದು ಹತ್ತರಿಂದ ಹನ್ನೆರಡು ದಿನನಾದರೂ ಹಾಗೇ ಇರುತ್ತೆ. ಈ ಸ್ಟಾಕ್ ಥರ ಇದೆಯಲ್ಲ, ಇದನ್ನು ನೀವು ಕಟ್ ಮಾಡಿಬಿಟ್ಟು ವಾಸಲ್ಲಿ ಇಟ್ಟರೂ ಕೂಡ ಅಷ್ಟೇ ದಿನ ಬರುತ್ತೆ. Gerbera ಹೂವು ತುಂಬ ಬೇಗ ಬಾಡಲ್ಲ, ಹಾಗಾಗಿ ಡೆಕೋರೇಷನ್ ಅವರೆಲ್ಲ ಇದನ್ನು ತುಂಬ ಯೂಸ್ ಮಾಡ್ತಾರೆ. ಫಂಕ್ಷನ್ಗಳಲ್ಲಿ ಹಾಗೆ ಬೊಕ್ಕೆಗಳಲ್ಲಿ ನೀವು ನೋಡಿರ್ಬೋದು, ತುಂಬ ಕಡೆ ಈ Gerbera ಹೂವನ್ನ ಯೂಸ್ ಮಾಡ್ತಾರೆ. ನೀರು ಹಾಕಬೇಕಾದ್ರೆ ಯಾವಾಗಲೂ ಮಣ್ಣು ಡ್ರೈ ಆಗಿದೆಯಾ ನೋಡಿಕೊಂಡೇ ನೀರು ಹಾಕಬೇಕು. ಈ ಗಿಡಗಳಿಗೆ ನೀವು ಯಾವಾಗಲೂ ಫಂಗಿಸೈಡ್ ಪೌಡರ್ನು ಕೂಡ ಇಟ್ಕೊಂಡಿರಬೇಕು.
ಎಲೆಗಳು ಕಪ್ಪಾಗ್ತಾ ಬರ್ತಾ ಇದೆ, ಗಿಡ ತುಂಬ ಡಲ್ ಆಗ್ತಾ ಇದೆ ಅಂತ ಅಂದಾಗ ನೀವು ನೀರು ಹಾಕೋದು ನಿಲ್ಲಿಸ್ಬೇಕು. ಈ ಫಂಗಿಸೈಡ್ ಪೌಡರ್ನ ಮಣ್ಣಿಗೆ ಹಾಕಬೇಕು. ಸ್ಪ್ರಿಂಕಲ್ ಮಾಡಿದಾಗೆ ಮಣ್ಣಿಗೆ ಫಂಗಿಸೈಡ್ ಪೌಡರ್ನ ಹಾಕ್ಬೋದು. ಯಾವುದೇ ಗಿಡಗಳಾಗಲಿ ಎಲೆಗಳು ಎಲ್ಲೋ ಆಗುತ್ತೆ, ಎರಡು ರೀತಿಯಲ್ಲಿ ಎಲ್ಲೋ ಆಗುತ್ತೆ. ಒಂದು ಏಜಿಂದಾಗಿ ಎಲ್ಲೋ ಆಗುತ್ತೆ, ಅದನ್ನು ಸರಿ ಮಾಡೋಕ್ಕಾಗಲ್ಲ, ಅದನ್ನು ಕಿತ್ತು ತೆಗಿಲೇಬೇಕು. ಈ ರೀತಿ ಎಲ್ಲೋ ಆಗೋದು ನ್ಯೂಟ್ರಿಷನ್ ಕಡಿಮೆ ಆಗಿರೋದಕ್ಕೆ ಈ ರೀತಿ ಎಲ್ಲೋ ಆಗುತ್ತೆ. ಈ ರೀತಿ ಎಲ್ಲೋ ಆದಾಗ ನಾವು ಅದಕ್ಕೆ ನ್ಯೂಟ್ರಿಷನ್ ಕೊಡಬೇಕಾಗತ್ತೆ. ಯಾವುದಾದ್ರೂ ಫರ್ಟಿಲೈಸರ್ ಅಥವಾ ಕಾಂಪೋಸ್ಟ್ನ ನೀವು ಕೊಟ್ಟರೆ ಸ್ವಲ್ಪ ದಿನಕ್ಕೆ ಇದು ಸರಿ ಹೋಗುತ್ತೆ. ಒಂದು ಸ್ಪೂನ್ ಎಪ್ಸಮ್ ಸಾಲ್ಟ್ನ ನಾವು ಮಣ್ಣಿಗೆ ಹಾಕೋದ್ರಿಂದ ಈ ರೀತಿ ನ್ಯೂಟ್ರಿಷನ್ ಕಡಿಮೆ ಆಗಿರೋದನ್ನು ಸರಿಪಡಿಸ್ಬೋದು. Gerbera ಗಿಡಗಳನ್ನ ರಿಪೋರ್ಟಿಂಗ್ ಮಾಡೋರು ಮಳೆಗಾಲದಲ್ಲಿ ರಿಪೋರ್ಟಿಂಗ್ ಮಾಡಬಾರ್ದು. ಸೆಪ್ಟೆಂಬರ್ ಮೇಲೆ ನೀವು ಯಾವಾಗ ಬೇಕಾದರೂ ಮಾಡಬಹುದು. ಸಮ್ಮರಲ್ಲಿ ತುಂಬ ಹೀಟ್ ಇರೋದ್ರಿಂದ ನೀವು ಸೆಪ್ಟೆಂಬರಿಂದ ಫೆಬ್ರವರಿ ಒಳಗೆ ನೀವು ಯಾವಾಗ ಬೇಕಾದರೂ ರಿಪೋರ್ಟಿಂಗ್ ಮಾಡ್ಕೋಬೋದು. ಸೊ ಫ್ರೆಂಡ್ಸ್, ಇದಿಷ್ಟು ನಾನು Gerbera ಗಿಡದ ಬಗ್ಗೆ ತಗೊಳ್ಳೋ ಅಂಥ ಕೇರ್. ಆಮೇಲೆ ಹೂವು ಆದ ತಕ್ಷಣ ಅದನ್ನು ಡೆಡ್ ಹೆಡಿಂಗ್ ಮಾಡಲೇಬೇಕು. ನೆಕ್ಸ್ಟು ಇನ್ನೊಂದು ಮೊಗ್ಗು ಬಂದು ಹೂ ಬರೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ಎಲೆಗಳು ತುಂಬ ಕಪ್ಪಾಗಿದ್ದರೆ ಅಥವಾ ಎಲೆಗಳ ಮೇಲೆ ಚುಕ್ಕಿ ಬಂದಿದ್ದರೆ ಅದನ್ನು ಟೈಮ್ ಟೈಮ್ಗೆ ನೋಡಿ ಕಟ್ ಮಾಡಿಬಿಟ್ಟು ತೆಗಿತಾನೆ ಇರಬೇಕು. Gerbera ಗಿಡಗಳನ್ನ ದೊಡ್ಡ ಪಾಟಲ್ಲಿ ಹಾಕೋದಕ್ಕಿಂತ ಈ ರೀತಿ ಚಿಕ್ಕ ಪಾಟ್ಗಳಲ್ಲಿ ಹಾಕಿಬಿಟ್ಟು ನಾನು ಎಲ್ಲ Gerbera ಗಿಡಗಳನ್ನು ಸೇವ್ ಮಾಡ್ಕೊಂಡಿದ್ದೀನಿ. ಈ ಐಡಿಯಾ ನಿಮ್ಗೆ ಏನು ಅನ್ನಿಸ್ತು ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ. Thank you for watching.